Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಫಸ್ಟು ಇದೇ ನನ್ನ ಚಾನಲ್ನ ಫಸ್ಟ್ ನೋಡ್ತಾ ಇರೋದಾದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಸಂಡೇ ಸಂಡೇ ಆಗಿರೋದ್ರಿಂದ ಯೂಶ್ವಲಿ ಲೇಟಾಗೆ ಎದ್ದಿದ್ದು, ಒಂಬತ್ತು ಗಂಟೆ ಒಂಬತ್ತುವರೆ ಹಂಗೆ ಎದ್ದು ನಮ್ಮತ್ತೆ ಕೂಡ ಕೆಲಸಕ್ಕೆ ಹೋಗಿದ್ರು. ಇವತ್ತು ಓಟಿ ಇತ್ತಂತೆ, ಹಾಗಾಗಿ ಹೋಗಿದ್ರು. ಇವತ್ತೇನು ನಾನ್ ವೆಜ್ ಏನು ತೊಗೊಂಡು ಬರಲಿಲ್ಲ, ಹಾಗಾಗಿ ವೆಜ್ಜೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗೇ ಎದ್ದು ಟೀ ಕಾಫಿ ಎಲ್ಲ ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೆ.
ಇವತ್ತಿನ ಅಡುಗೆಗೆ
ಖಾರ ಪೊಂಗಲ್ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ, ಮತ್ತು ಸ್ವಲ್ಪ ಚಟ್ನಿ, ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಸ್ಟಾರ್ಟ್ ಮಾಡಿಕೊಂಡೆ. ಬಿಸಿಲಂತೂ ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಬರ್ತಾಯಿತ್ತು. ಇವತ್ತೇನು ಅಷ್ಟೊಂದು ಮೋಡ ಇರಲಿಲ್ಲ, ಮನೆ ಒಳಗೆ ಅಷ್ಟೊಂದು ಸನ್ಲೈಟ್ ಇತ್ತು. ಮನೆ ಒಳಗೆ ಇಷ್ಟೊಂದು ಬೆಳಕು ಬರ್ತಿರೋದು ನೋಡಿ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ಅಡುಗೆ ಮಾಡೋಕ್ಕೆ. ಏನೋ ಒಂಥರ ಚೆನ್ನಾಗಿ ಕಾಣ್ತಾಯಿತ್ತು ಮನೆ, ಒಂಥರ ಬಿಸಿಲು ಮನೆ ಒಳಗೆ ಬಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇನ್ನು ನನ್ನ ಪಾಪುನ ಕೂಡ ನನ್ನ ಹಸ್ಬೆಂಡು ಆಚೆಗಡೆ ಕರ್ಕೊಂಡೋಗಿದ್ರು. ಅವಳಿದ್ರೆ ಸ್ವಲ್ಪ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಆಚೆಗಡೆ ಕರ್ಕೊಂಡೋಗಿದ್ರು. ಹಾಗಾಗಿ ನಾನು ಕೂಡ ನಿಧಾನಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು, ಇವತ್ತು ತರಕಾರಿ ಬಂದುಬಿಟ್ಟು ಬೀನ್ಸು, ಮುಳುಗಾಯಿ, ಆಲೂಗೆಡ್ಡೆ ಇವು ಮೂರನ್ನು ಹಾಕ್ಕೊಂಡ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಇನ್ನು ಬೇಳೆ ಮತ್ತು ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ ಇಷ್ಟನ್ನು ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಮಸ್ತ್ ಬಿಟ್ಟು ಅದನ್ನು ಅದನ್ನು ಕಾಯಿನ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಅದನ್ನು ಸ್ವಲ್ಪ ಕಾಯಿನ ಸಪ್ರೇಟಾಗಿ ಒಗ್ಗರಣೆ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಕುಕ್ಕರಲ್ಲಿ ಹಾಕ್ ಕುಕ್ಕರ್ಗೆ ಹಾಕ್ಬಿಟ್ರೆ ಫುಲ್ಲು ಮುದ್ದೆ ಮುದ್ದೆ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಇನ್ನು ಬೇಳೆ ಕೂಡ ಕುಕ್ಕರ್ ವಿಷಿಲ್ ಕೂಗ್ತು, ಅದನ್ನು ಒಂದು ಮೂರು ವಿಷಿಲ್ ಹೊಡೆಸ್ಕೊಂಡೆ. ತರಕಾರಿನ ಸಪ್ರೇಟಾಗಿ ಹಾಕಿ ಒಗ್ಗರಣೆಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ತುಂಬ ಟೇಸ್ಟ್ ಬರುತ್ತೆ. ಕುಕ್ಕರ್ಗೆ ಹಾಕಿರೋ ಒಂಚೂರು ಟೇಸ್ಟ್ ಬರಲ್ಲ, ಎಲ್ಲ ಹುಡಿ ಹುಡಿ ಆಗಿಬಿಡುತ್ತೆ ತರಕಾರಿ, ತರಕಾರಿ ತಿನ್ನೋಕ್ಕೆ ಸಿಗೋಲ್ಲ. ಹಾಗಾಗಿ ಸಪ್ರೇಟಾಗಿ ಒಂದು ಅರ್ಧ ಭಾಗದಷ್ಟು ಬೇಯಿಸ್ಕೊಂಡೆ. ಇನ್ನು ಬೇಳೆ ಕೂಡ ಬೆಂದಿತ್ತು, ಇದು ಸ್ಪೂನಲ್ಲೇ ಸ್ಮ್ಯಾಶ್ ಮಾಡಿಕೊಂಡೆ ನೀಟಾಗಿ. ಸಾಂಬಾರೇನೋ ನನಗೆ ಸಾಂಬಾರು ಅಂದರೆ ತುಂಬ ಇಷ್ಟ. ಈ ಥರ ಬೇಳೆ ಮಸ್ತ್ ಬಿಟ್ಟು ತರಕಾರಿನ ಹಾಕ್ಬಿಟ್ಟು ಮಾಡೋದು ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ ಈ ಥರ ಮಾಡಿಬಿಟ್ರೆ. ಈ ಸಾಂಬಾರು ಮಾಡಿಬಿಟ್ಟು ಖಾರ ಪೊಂಗಲ್ ಮಾಡಿದ್ರೆ ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ, ಎಷ್ಟು ಅನ್ನ ಕೊಟ್ಟರು ತಿಂತಾರೆ. ಪಾಪುಗೆ ಒಂದು ಸ್ವಲ್ಪ ಕೋಪಲ್ಲಿ ಈ ಥರ ಬೇಳೆನ ಎತ್ತಿಕೊಂಡ್ಬಿಡ್ತೀನಿ, ಅವಳಿಗೆ ಅನ್ನದಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಕೊಡೋಕ್ಕೆ ಚೆನ್ನಾಗಿ ಊಟ ಮಾಡ್ತಾಳೆ ಅವಳು ಕೂಡ ಈ ಥರ ಮಾಡಿದ್ರೆ. ಲಾಸ್ಟಲ್ಲಿ ಕಾಯಿ ತುರಿನ ಆ್ಯಡ್ ಮಾಡೋಕ್ಕೆ ಒಂದು ಸ್ವಲ್ಪ ಕಾಯಿ ತುರ್ಕೊಳ್ತಾ ಇದ್ದೀನಿ. ಚಿ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕಿದರೆ, ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಅಷ್ಟೇ. ಇನ್ನು ನನ್ನ ಹಸ್ಬೆಂಡ್ ಕೂಡ ನನ್ನ ಮಗಳಿಗೆ ಇಡ್ಲಿ ತೊಗೊಂಬಂದು ಕೊಟ್ಟಿದ್ರು, ಅವಳಿಗೆ ಇನ್ನು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಇಡ್ಲಿ ಆ ಸಾಂಬಾರು ಬೇಳೆ ಎತ್ತಿಕೊಂಡಿದ್ನಲ್ಲ ಅದರಲ್ಲಿ ಒಂದು ಸ್ವಲ್ಪ ತಿನ್ನಿಸ್ತಾ ಇದ್ದೆ ಅವಳಿಗೆ. ಇನ್ನು ತರಕಾರಿ ಕೂಡ ಬೆಂದಿತ್ತು, ಅದನ್ನು ಬೇಳೆ ಮಿಕ್ಸ್ ಮಾಡಿದೆ ಬೇಳೆಗೆ. ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಪುಡಿ ಹಾಕಿದೆ. ಸಾಂಬಾರು ಪುಡಿ ಬಂದುಬಿಟ್ಟು ನಾನು ಯಾವಾಗಲೂ ತೇಜು ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀನಿ, ಸಖತ್ತಾಗಿ ಬರುತ್ತೆ ಮಾತ್ರ ಸಾಂಬಾರು ಪುಡಿ ಇದು. ಇವತ್ತು ನಾನ್ ವೆಜ್ ಇಲ್ದಲೆ ಯಾಕೋ ಡೇನೇ ಕಂಪ್ಲೀಟ್ ಆಗೋ ಥರ ಕಾಣಿಸ್ತಾ ಇಲ್ಲ.
ಬಿಡಿ ಇರಲಿ, ನಾನ್ ವೆಜ್ಜು ಮಧ್ಯದಲ್ಲಿ ತೊಗೊಂಬಂದು ತಿನ್ಬೋದು ಅಂತ ಹೇಳ್ಬಿಟ್ಟು ನಾನೇ ಬೇಡ ಅಂದೆ. ತರ್ತೀನಿ ಅಂದರು ನನ್ನ ಹಸ್ಬೆಂಡು, ಬೇಡ ಅಂತ ಹೇಳಿದೆ, ಮಧ್ಯದಲ್ಲಿ ತೊಗೊಂಬರೋಣ ಅಂತ. ಇನ್ನು ಸಾಂಬಾರು ಕೂಡ ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ಪೊಂಗಲ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೊಂಗಲ್ ಏನಿಲ್ಲ, ಸಿಂಪಲಾಗಿ ಮಾಡೋದಷ್ಟೇ. ತುಪ್ಪ ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ, ಹಾಗಾಗಿ ಎಣ್ಣೆನೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಕಾಳುಮೆಣಸು. ಕಾಳುಮೆಣಸು ಮಾತ್ರ ಮೇಯ್ನ್ ಇದರಲ್ಲಿ, ಸ್ವಲ್ಪ ಚೆನ್ನಾಗಿ ಜಾಸ್ತಿನೇ ಹಾಕ್ಕೊಬೇಕು ಕಾಳುಮೆಣಸನ್ನ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸಿಡಿಸ್ಕೊಂಡು, ನಾನಿಲ್ಲಿ ಎರಡು ಗ್ಲಾಸು ಅಕ್ಕಿ ತೊಗೊಂಡಿರೋದ್ರಿಂದ ಅದರಲ್ಲಿ ಆರು ಗ್ಲಾಸು ನೀರನ್ನು ಹಾಕ್ತಾಯಿದ್ದೀನಿ. ನಾನು ಪೊಂಗಲ್ಗೆ ಯಾವಾಗಲೂ ರೇಷನ್ ಅಕ್ಕಿನೇ ಬಳಸ್ಕೊಳ್ಳೋದು. ಕೆಲವೊಂದು ಟೈಮು ರೇಷನ್ ಅಕ್ಕಿ ಖಾಲಿಯಾಗಿದ್ದರೆ ಸೋನಾ ಮಸೂರಿ ಅಕ್ಕಿನ ಹಾಕ್ಕೊಳ್ತೀನಿ. ಹೆಸರು ಬೇಳೆ ಬರುತ್ತಲ್ಲ ಅದನ್ನು ಮತ್ತು ರೇಷನ್ ಅಕ್ಕಿನ ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಅನಿಸುತ್ತೆ, ಹತ್ತು ನಿಮಿಷ ಚೆನ್ನಾಗಿ ನೆನೆಯಕ್ಕೆ ಹಾಕಬೇಕು. ಆಮೇಲೆ ಅದನ್ನು ವಾಶ್ ಮಾಡಿಬಿಟ್ಟು ಹಾಕ್ಬಿಟ್ಟು ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದೆ. ಅದು ಕೂಡ ವಿಶಿಲ್ ಬಂತು, ಒಂದು ಹತ್ತು ವಿಶಿಲ್ ಓಡಿಸ್ಕೊಂಡಿದ್ದೀನಿ ಇದನ್ನು. ವಿಶಿಲ್ ಬಂದಿದ ತಕ್ಷಣ ಫಸ್ಟು ಏನು ಕೆಲಸ ನಮ್ಮದು, ಗ್ಯಾಸ್ ಒರೆಸೋದು. ಫಸ್ಟು ಗ್ಯಾಸ್ ಒರೆಸ್ಕೊಂಬಿಟ್ಟೆ. ಯಾಕೆಂದರೆ ನನಗೇನೋ ಒಂಥರ ಫಸ್ಟು ಅಡುಗೆ ಎಲ್ಲ ಮಾಡಿದ ತಕ್ಷಣ ಫಸ್ಟು ಗ್ಯಾಸ್ ಗೀಸೆಲ್ಲ ಒರೆಸ್ಬಿಟ್ಟು ಆಮೇಲೆ ಊಟ ಮಾಡೋಕೆ ಕುತ್ಕೊಬೇಕು ನೆಮ್ಮದಿಯಾಗಿ. ಇಲ್ಲಾಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ನನಗೆ, ಸಮಾಧಾನನೇ ಅನಿಸಲ್ಲ ನನಗೆ. ಹಾಗಾಗಿ ಕಿಚನೆಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡೆ. ಗುಡಿಸ್ಕೊಂಡು ಇನ್ನು ನಾನು ಕೂಡ ಬ್ರಷ್ ಎಲ್ಲ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಬಂದೆ. ನನ್ನ ಹಸ್ಬೆಂಡ್ಗೆ ಹೊಟ್ಟೆ ಹಶು ಅಂತ ಹೇಳ್ಬಿಟ್ಟು ಕೂಗ್ತಾಯಿದ್ರು, ಬೇಗ ಮಾಡು ಅಂತ ಹೇಳ್ಬಿಟ್ಟು. ನೀನು ವೀಡಿಯೋಗೋಸ್ಕರ ಮಾಡ್ತೀಯ ಅಡುಗೆನೆಲ್ಲ ಅಂತ ಕೇಳ್ತಾಯಿದ್ರು. ನಾನು ವೀಡಿಯೋಗೋಸ್ಕರ ಮಾಡಲ್ಲ, ಬಟ್ ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಏನಾಗುತ್ತೆ, ಮಾಡೋದೇ ಉಂಟಂತೆ, ವೀಡಿಯೋ ಶೂಟ್ ಮಾಡ್ಕೊಳ್ಳೋದೇನು ಅಂತ ಹೇಳ್ಬಿಟ್ಟು ಹೇಳಿದೆ ಅವರಿಗೆ. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಊಟ ಕೊಟ್ಟೆ. ಯಾಕೋ ಹೊಟ್ಟೆ ಹಶು ಅಂತ, ನೈಟು ನಾನೂ ಊಟ ಮಾಡಿರಲಿಲ್ಲ, ಅವರು ಊಟ ಮಾಡಿರಲಿಲ್ಲ, ಹಾಗಾಗಿ ಹೊಟ್ಟೆ ಹಶುವು ಆಗ್ತಾಯಿತ್ತು. ನನಗೂ ಕೂಡ ತುಂಬ ಹೊಟ್ಟೆ ಹಶು ಆಗ್ತಾಯಿತ್ತು. ಊಟ ಅವ್ರಿಗೂ ಹಾಕ್ಕೊಟ್ಟು ಇನ್ನು ನಾನು ಕೂಡ ಊಟ ಮಾಡಿಕೊಂಡೆ. ಕಾಯಿ ಚಟ್ನಿ ಏನು ಮಾಡಿರಲಿಲ್ಲ, ತೆಂಗಿನಕಾಯಿ ಚಟ್ನಿನ ನೆನ್ನೆ ನೈಟ್ ಮಾಡಿದಿತ್ತು, ಅದನ್ನೇ ಅವ್ರಿಗೆ ಹಾಕ್ಕೊಟ್ಟೆ ನಾನು. ಇನ್ನು ನಾನು ಕೂಡ ಊಟನ ಹಾಕ್ಕೊಂಡು ಅವರೊಂದು ಕಡೆ ನಾನೊಂದು ಕಡೆ ಇಬ್ಬರು ಒಂದೊಂದು ದಿಕ್ಕಲ್ಲಿ ಕುತ್ಕೊಂಡು ಊಟ ಮಾಡ್ಕೊಳ್ತಾ ಇದ್ವಿ. ಪಾಪು ಮಲ್ಕೊಂಡಿದ್ಲು, ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಪೊಂಗಲ್ ಕೂಡ. ಊಟನೆಲ್ಲ ಮಾಡಿಕೊಂಡು ಇವತ್ತು ಒಂದು ದೊಡ್ಡ ಕೆಲಸ ಅಂದರೆ ಅಖಾಡಕ್ಕೆ ಇಳಿದು ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಏನಂದರೆ Fridge cleaning ಮಾಡೋದು. ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ಆಗಿರ್ಬೋದೇನೋ ನಾನು ಫ್ರಿಜ್ಜೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡು. ಅಂದರೆ ಅವಾಗವಾಗ ತರಕಾರಿ ಎಲ್ಲ ತೊಗೊಂಬಂದಾಗ ಒರೆಸ್ಕೊಂಡು ನೀಟಾಗಿ ಎತ್ತಿಕೊಳ್ತೀನಿ, ಬಟ್ ಡೀಪಾಗಿ ಕ್ಲೀನ್ ಮಾಡ್ಕೊಂಡಿರಲಿಲ್ಲ ಯಾವುದನ್ನು. ಹಾಗಾಗಿ ಇವತ್ತು ಮಾಡ್ಕೊಂಬಿಡೋಣ, ಹೆಂಗೂ ಹಸ್ಬೆಂಡ್ ಮನೇಲಿದ್ದಾರಲ್ಲ ಅಂತೇಳ್ಬಿಟ್ಟು ಇವತ್ತು ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಬಿಚ್ಚಿಬಿಟ್ಟು ನೀಟಾಗೆಲ್ಲ ತೊಳ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋತ್ತಿಗೆ ನನ್ನ ಮಗಳು ಕೂಡ ಎದ್ಬಿಟ್ಲು. ಸ್ವಲ್ಪ ಹೊತ್ತು ಮಲಗಿದ್ಲು, ಆಮೇಲೆ ಎದ್ಬಿಟ್ಲು. ನನ್ನ ಹಸ್ಬೆಂಡು ಹಿಡ್ಕೊ ನೀನು ಕ್ಲೀನ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಫಟಾಫಟ್ ಅಂತ ಎಲ್ಲ ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಬಿಚ್ಚಿಬಿಟ್ಟು ತೊಳ್ಕೊಳ್ತಾ ಇದ್ದೆ. ಇಷ್ಟೊಂದು ಐಟಮ್ ಇದೆ ಅಂತ ಇವತ್ತು ಒಂದೊಂದಾಗಿ ವಾಶ್ ಮಾಡಿಕೊಂಡು ನನ್ನ ಹಸ್ಬೆಂಡಿಗೆ ಕೊಡ್ತಾಯಿದ್ದೆ. ಅಲ್ಲಿ ಚಾಪೆ ಹಾಕ್ಬಿಟ್ಟು ನೀರು ಸೋರಕ್ಕಿಡು ಅಂತ ಹೇಳ್ಬಿಟ್ಟು ಅವರು ಕೂಡ ನನಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಫ್ರಿಜ್ಜು ಎತ್ಬಿಟ್ಟು ಅದನ್ನು ಸ್ಟ್ಯಾಂಡೆಲ್ಲ ವಾಶ್ ಮಾಡೋದು ಇರೋದಲ್ಲ, ಅದೇ ಒಂದು ದೊಡ್ಡ ಟಾಸ್ಕು. ನನ್ನ ಹಸ್ಬೆಂಡು ಇಲ್ಲ ನನಗೆ ಸ್ವಲ್ಪ ಕೆಲಸ ಇದೆ, ಗೇಮ್ ಆಡಬೇಕು, ಕ್ರಿಕೆಟ್ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಯಿದ್ರು. ನೀನು ಮಾಡಿಕೊಡು ಬಾ ಫಸ್ಟು ಮನೆ ಕೆಲಸ, ಆಮೇಲೆ ಕ್ರಿಕೆಟು ಅಂತ ಹೇಳ್ಬಿಟ್ಟು ಎಲ್ಲ ಇವನ್ನೆಲ್ಲ ತೊಳೆದು ದಬಾಕೋ ಅಷ್ಟರಲ್ಲಿ ನಾಲ್ಕೂವರೆ ಆಗಿತ್ತು ಟೈಮು. ಇನ್ನು ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗಿತ್ತು. ಅಂದರೆ ನಾಲ್ಕೂವರೆಗೆ ನಿನ್ನೆ ಎಪಿಸೋಡ್ ಹಾಕಿದ್ರು. ನೆನ್ನೆ ನಾನು ನೋಡಿರಲಿಲ್ಲ ಕ್ರಿ ಇದು ಬಿಗ್ ಬಾಸು. ಹಾಗಾಗಿ ಬಿಗ್ ಬಾಸ್ ನೋಡ್ದೇ ನೀರನ್ನೆಲ್ಲ ಒರೆಸ್ಕೊಂಡೆ. ಬಾಕ್ಸಲ್ಲಿರೋ ಸ್ವಲ್ಪ ಸ್ವಲ್ಪ ನೀರಿರುತ್ತಲ್ಲ ಅದನ್ನೆಲ್ಲ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ಬಿಚ್ಚಿರೋದನ್ನೆಲ್ಲ ಯಾವುದನ್ನು ಎಲ್ಲಿಗೆ ಹಾಕಬೇಕು ಅಂತಲೇ ಗೊತ್ತಿರಲಿಲ್ಲ. ನಾನು ಹೆಂಗೂ ಪಾರ್ಟ್ಸು ಬಿಚ್ಚೋದು ಬಿಚ್ಚಿಬಿಟ್ಟೆ, ಬಟ್ ಹಾಕೋಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಹಾಕೋದು ಅಂತ ಹೇಳ್ಬಿಟ್ಟು. ಆಮೇಲೆ ಏನೋ ಒಂದು ಸಾಹಸ ಮಾಡಿ ಹಾಕಿ ಎಲ್ಲ ಜೋಡಿಸ್ಕೊಂಡೆ. ಇನ್ನು ತರಕಾರಿ ಕೂಡ ಎಲ್ಲ ಒರೆಸ್ಕೊಂಡು ನಮ್ಮ ಅಕ್ಕ ಮಧ್ಯಾಹ್ನನೇ ಕಾಲ್ ಮಾಡಿಬಿಟ್ಟು ಬಾ ಬಿರಿಯಾನಿ ಮಾಡಿದ್ದೀನಿ ತಿನ್ಕೊಂಡೋಗು ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ಲು. ನಾನು ಹೋಗಿರಲಿಲ್ಲ, ಸಂಜೆ ಬರ್ತೀನಿ ಅಂತ ಹೇಳ್ಬಿಟ್ಟು ಸಂಜೆ ಹೋಗಿದ್ದೆ. ಹೋದರೆ ಪಾಪು ಕೂಡ ಮಲ್ಕೊಂಡಿದ್ಲು, ನಮ್ಮ ಅಕ್ಕನ ಮಗಳು. ಹೋಗ್ಬಿಟ್ಟು ಬಿರಿಯಾನಿ ಹಾಕ್ಕೊಟ್ಲು, ಕಬಾಬು ಬಿಸಿ ಬಿಸಿ ಹಾಕ್ಕೊಟ್ಟು ಕೂಡ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಳ್ತಾ ಇದ್ವಿ.
ಇನ್ನು ಊಟ
ನಮ್ಮ ಮಾವ ಬಟ್ಟೆ ಹೊಲಿಯಕ್ಕೆ ಕೊಟ್ಟಿದ್ದೆ, ಬಟ್ಟೆನೇ ಹೊಲ್ಕೊಟ್ಟಿರ್ಲಿಲ್ಲ. ನಮ್ಮ ಅಕ್ಕ ಸಬ್ಸ್ಕ್ರೈಬರ್ಗೆ ಹಾಯ್ ಹೇಳು ಅಂತ ಹೇಳಿದೆ, ಹೇಳ್ತಾ ಇದ್ಲು. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹಾಗೆ ಮನೆ ಕಡೆ ಬಂದೆ.
ಇಷ್ಟೊತ್ತು.
ತನಕ ನನ್ನ ವೀಡಿಯೋ ವಾಚ್ ಮಾಡೋದಕ್ಕೆ thank you so much guys. ಮರೀದೆ ಫಾಲೋ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ.